ಬಹಳ ವರ್ಷಗಳ ಹಿಂದೆ ಪರ್ವತಗಳ ನಡುವೆ ಹಿಮಾಲಯದ ಶಿಖರಗಳಲ್ಲಿ ಶಿವ ಮತ್ತು ಪಾರ್ವತಿಯು ಸಂತೋಷದಿಂದ ಜೀವನವನ್ನಾಳುತ್ತಿದ್ದರು. ಶಿವನು ತಪಸ್ಸಿನಲ್ಲಿ ನಿರತರಾಗಿದ್ದರೆ ಪಾರ್ವತಿ ತನ್ನ ಮಗ ಗಣೇಶನ ಜೊತೆ ಕಾಲ ಕಳೆಯುತ್ತಿದ್ದಳು. ಗಣೇಶನು ಬಾಲ್ಯದಿಂದ ಅತ್ಯಂತ ಬುದ್ಧಿವಂತನಾಗಿರುತ್ತಾನೆ. ಒಂದು ದಿನ ಪಾರ್ವತಿ ತಮ್ಮ ಮನೆಯ ಗರ್ಭಗೃಹದಲ್ಲಿ ಸ್ನಾನ ಮಾಡಲು ಹೋಗಿದ್ದಾಗ ಗಣೇಶನನ್ನು ಬಾಗಿಲಿನ ಬಳಿ ನಿಲ್ಲಿಸಿ, ನಾನು ಸ್ನಾನ ಮಾಡುತ್ತಿದ್ದೇನೆ, ಯಾರು ಬಂದರೂ ಬಾಗಿಲು ತೆರೆಯಬೇಡ ಎಂದಳು. ಗಣೇಶನು ತಾಯಿಯ ಮಾತನ್ನು ತಲೆಬಾಗಿ ಕೇಳಿದನು. ಆಗ ಶಿವನು ತಪಸ್ಸಿನಿಂದ ಹೊರಬಂದು ಮನೆಯತ್ತ ಬಂದನು. ಬಾಗಿಲಿನ ಮುಂದೆ ಗಣೇಶನನ್ನು ನೋಡಿದ ಶಿವನು ಒಳಗೆ ಹೋಗಲು ಉತ್ಸುಕನಾದನು. ಆದರೆ ಗಣೇಶನು ತಾಯಿಯ ಆದೇಶದಂತೆ ಬಾಗಿಲು ತೆರೆದಿಲ್ಲ. ಶಿವನು ಒಂದು ಎರಡು ಬಾರಿ ಕೇಳಿದರೂ ಗಣೇಶನು ತನ್ನ ನಿಲುವು ಬಿಟ್ಟುಕೊಳ್ಳಲಿಲ್ಲ. ಕೋಪಗೊಂಡ ಶಿವನು ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕಡಿದು ಹಾಕಿದನು. ಆಗ ಪಾರ್ವತಿ ಹೊರಬಂದು ತನ್ನ ಮಗನನ್ನು ಆ ಸ್ಥಿತಿಯಲ್ಲಿ ನೋಡಿ ಭಾವುಕಳಾದಳು. ಪಾರ್ವತಿ ಕೋಪದಿಂದ ಶಿವನ ಮೇಲೆ ಶಾಪ ಹಾಕಲು ಹೊರಟಳು. ಶಿವನು ತಕ್ಷಣವೇ ಪಾರ್ವತಿಯ ದಿಕ್ಕನ್ನು ತಿಳಿದುಕೊಂಡು ಶಾಂತಿಯಾಗಿ, ನಾನು ಎಡವಿದ್ದು, ದಯವಿಟ್ಟು ಶಾಂತವಾಗು, ನಾನು ನಿನ್ನ ಮಗನನ್ನು ಮರಳಿ ಜೀವಕ್ಕೆ ತರುತ್ತೇನೆ ಎಂದನು. ಶಿವನು ತನ್ನ ಅನುದಾನವನ್ನು ಬಳಸಿ ಒಂದು ಆನೆಯ ತಲೆಯನ್ನು ಗಣೇಶನ ದೇಹಕ್ಕೆ ಜೋಡಿಸಿದನು. ಈ ರೀತಿಯಾಗಿ ಗಣೇಶನು ಆನೆ ತಲೆ ಹೊಂದಿದ ದೇವನಾದ. ಪಾರ್ವತಿ ಸಂತೋಷಪಟ್ಟು ಶಿವನನ್ನು ಕ್ಷಮಿಸಿದಳು. ಗಣೇಶನು ಆ ದಿನದಿಂದಲೂ ವಿಘ್ನಹರ್ತ, ಬುದ್ಧಿಜ್ಞಾನ ಮತ್ತು ಸಮೃದ್ಧಿಯ ದೇವನಾದ. ಇದರಿಂದ ನಮಗೆ ತಿಳಿಯುವುದು ಏನೆಂದರೆ, ಶಿವನು ಮತ್ತು ಪಾರ್ವತಿ ಅವರ ಮಗನಾದ ಗಣೇಶನೊಂದಿಗೆ ಹೇಗೆ ಕಷ್ಟಗಳನ್ನು ನಿಭಾಯಿಸಿದರು ಮತ್ತು ನಮಗೆ ಸಹಯೋಗ ಮತ್ತು ಸಹನಾಶೀಲತೆಯ ಮಹತ್ವವನ್ನು ಬೋಧಿಸಿದರು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.